ಹಾಯ್, ಹಲೋ, ನಮಸ್ಕಾರ. Welcome back to Gardening with Preeti. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂದ್ಕೊಂಡು ಮತ್ತೊಂದು ಯೂಸ್ಫುಲ್ ವಿಡಿಯೋಂದಿಗೆ ಬಂದಿದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ನೀವು ಈಗಾಗಲೇ ತಮ್ನೇಲ್ನ ನೋಡಿರ್ತೀರ. ಬೇಸಿಗೆ ಸ್ಟಾರ್ಟ್ ಆಗಿ ಒನ್ ಮಂತ್ ಆಯಿತು. ಎಷ್ಟು ಬಿಸಿಲು ಅಂತಂದರೆ ಈ ಬಿಸಿಲಿಂದ ಸಿಕ್ಕಾಪಟ್ಟೆ ಪ್ರಾಬ್ಲಮ್ಗಳು ನಮಗೆ ಎಷ್ಟು ಆಗ್ತಾ ಇದೆಯೋ ಅಷ್ಟೇ ಗಿಡಗಳಿಗೂ ಕೂಡ ಆಗುತ್ತೆ. Because ಗಿಡಗಳಿಗೆ ಬಿಸಿಲು ಬೇಕು ಅಂತ ಹೇಳೋದು ಎಷ್ಟು ನಿಜಾನೋ, ತುಂಬ ಬಿಸಿಲಾದರೆ ಗಿಡಗಳು ತುಂಬ ಸ್ಟ್ರೆಸ್ಗೆ ಒಳಗಾಗುತ್ತೆ. ಸೊ ಅದರಿಂದ ತಪ್ಸೋಕ್ಕೆ ನಾವು ಏನೆಲ್ಲ ಮಾಡ್ಬೋದು, ನಮ್ಮ ಗಿಡಗಳನ್ನ ಎಷ್ಟು ಚೆನ್ನಾಗಿ ಇಟ್ಕೋಬೋದು, ಏನು ಯೂಸ್ ಮಾಡಿದರೆ ಗಿಡಗಳು ಬಿಸಿಲಿಂದ ತಡೆಯುತ್ತೆ ಅನ್ನೋದನ್ನ ಹೇಳ್ತಾ ಹೋಗ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಈ ಗಿಡನ ನೋಡ್ತಾ ಇದ್ದೀರಾ ನೀವು, ದಾಸವಾಳ. ಯಾರಿಗೆ ತಾನೇ ಖುಷಿಯಾಗಲ್ಲ ಹೇಳಿ? ಇಷ್ಟು ಚಿಕ್ಕ ಗಿಡದಲ್ಲಿ ಇಷ್ಟು ಚೆನ್ನಾಗಿ ಹೂ ಬಿಡ್ತಾ ಇದೆ. ಅಕಸ್ಮಾತ್ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ, ಇದು ಫುಲ್ ಎಲೆಗಳು ಉದುರೋಗಿ ಇರುವಂಥ ಎಲ್ಲ ಬಡ್ಸ್ಗಳು ಉದುರೋಗ್ಬಿಟ್ರೆ ಹೇಗನ್ಸುತ್ತೆ ನಿಮಗೆ? ತುಂಬ ಕಷ್ಟ ಆಗುತ್ತೆ ಅಲ್ವಾ? ಸೊ ತುಂಬ ಬಿಸಿಲು ಇರೋದ್ರಿಂದ ಈ ಪ್ರಾಬ್ಲಮ್ ಈ ಬೇಸಿಗೆಯಲ್ಲಿ ಕಾಮನ್ ಆಗಿರುತ್ತೆ. ಅಂತಂದರೆ ಎಲೆಗಳು ಉದುರೋಗೋದು, ಹಾಗೆ ಹೂಗಳು ತುಂಬ ಬೇಗ ಬಾಡಿ ಹೋಗೋದು, ಅಥವಾ ಹೂ ಅರಳೋಕಿನ್ನ ಮುಂಚೆನೇ ಕಪ್ಪಗಾಗೋದು, ಹೂವು ನಾವು ಅಂದ್ಕೊಂಡಂಥ ಸೈಜಲ್ಲಿ ಬರದೇ ಇರೋದು. ಇದೆಲ್ಲದಕ್ಕೂ ಕಾರಣ ಏನು ಅಂತಂದರೆ ಈ ಬಿಸಿಲು. ಈ ಬಿಸಿಲಿಂದ ನಾವು ಹೇಗೆ ತಪ್ಪಿಸ್ಕೊಳ್ಳೋಕ್ಕೆ ನಾವು ಏನೇನೋ ಉಪಾಯವನ್ನು ಹುಡ್ಕೋತೀವಿ. ಅಂತಂದರೆ ಎ ಸಿನ ಹಾಕ್ತೀವಿ, ಹಾಗೆ ನಾವು ಫ್ಯಾನ್ಗಳು ಹಾಕ್ತೀವಿ. ಈ ರೀತಿ ನಾವು ನಮ್ಮನ್ನು ಬಿಸಿಲಿಂದ ಹೇಗೆ ನಾವು ತಪ್ಪಿಸ್ಕೊಳ್ತೇವೋ ಹಾಗೆಯೇ ಗಿಡಗಳಿಗೂ ಜೀವ ಇರುತ್ತೆ ಅನ್ನೋದು ಎಲ್ಲ ಪ್ಲ್ಯಾಂಟ್ ಲವರ್ಸ್ಗೂ ಗೊತ್ತಿರುತ್ತೆ. ನಮಗೆ ಹೇಗೆ ಕಷ್ಟ ಆಗುತ್ತೋ ಗಿಡಗಳಿಗೂ ಈ ಬೇಸಿಗೆ ತುಂಬ ಕಷ್ಟ ಕೊಡುತ್ತೆ. ನೀವು ಹೇಳ್ಬೋದು, ಬಿಸಿಲು ಇದ್ದರೆ ತಾನೇ ಚೆನ್ನಾಗಿ ಗಿಡಗಳು ಬೆಳೆಯೋದು ಅಂತ. ಒಂದು ಮಟ್ಟಿನ ಬಿಸಿಲು ಅಂತಂದರೆ ಯಾವ ಗಿಡಗಳಿಗೆ ಎಷ್ಟು ಬಿಸಿಲು ಬೇಕು ಅನ್ನೋದು ನಿಮಗೆ ಗೊತ್ತಿರಬೇಕು. ಅದಕ್ಕಿಂತ ಹೆಚ್ಚಾಗಿ ಏನಾದರೂ ಬಿಸಿಲು ಬಿದ್ದರೆ ಈ ಎಲ್ಲ ಪ್ರಾಬ್ಲಮ್ಗಳು ನಿಮ್ಮ ಹೂವಿನ ಗಿಡ ಅಥವಾ ಎಲ್ಲ ಯಾವುದೇ ಗಿಡದ ಜೊತೆಗೂ ಆಗುತ್ತೆ. ಫಸ್ಟ್ ಬಂದ್ಬಿಟ್ಟು ಎಲೆ ಉದ್ರಕ್ಕೆ ಸ್ಟಾರ್ಟ್ ಆಗುತ್ತೆ, ಮೊಗ್ಗುಗಳು ಕಪ್ಪಾಗುತ್ತೆ, ಮೊಗ್ಗುಗಳು ಉದುರು ಹೋಗುತ್ತೆ, ಹಾಗೆ ಫುಲ್ ಗಿಡ ಒಣಗೋಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಕೆಲವೊಂದು ಟಿಪ್ಸ್ಗಳನ್ನ ಈ ಬೇಸಿಗೆಗೆ ಏನು ಮಾಡ್ಬೋದು ಅನ್ನೋದು ಕಾಮನ್ ಆಗಿ ಇರುವಂಥದ್ದನ್ನು ನಾನು ನಿಮಗೆ ಹೇಳ್ತೀನಿ. ಫಸ್ಟಿಗೆ ನಿಮಗೆ ಗೊತ್ತಿರುತ್ತೆ ಯಾವ ಗಿಡಕ್ಕೆ ಎಷ್ಟು ಬಿಸಿಲು ಬೇಕು ಅಂತ. ಐಡಿಯಲ್ ಟೆಂಪ್ರೇಚರ್ ಅನ್ನೋದಿರುತ್ತೆ. ಅದಕ್ಕಿಂತ ಜಾಸ್ತಿ ಬಿಸಿಲು ಏನಾದರೂ ನಿಮ್ಮ ಗಿಡದ ಮೇಲೆ ಬೀಳ್ತಾ ಇದ್ದರೆ ಪ್ಲೀಸ್ ಆ ಗಿಡಗಳನ್ನು ನೀವು ಏನು ಮಾಡಬೇಕು ಅಂತಂದರೆ ಒಂದು ಸ್ವಲ್ಪ ಶೇಡಿ ಇರೋವಂಥ ಜಾಗಕ್ಕೆ ಅವುಗಳನ್ನ ಇವಾಗ ಶಿಫ್ಟ್ ಮಾಡಿಬಿಡಿ. ಇನ್ನು ಸೆಕೆಂಡ್ ಬಂದು ನಾವು ಹೆಚ್ಚಾಗಿ ನೀರನ್ನು ಮೂರು ನಾಲ್ಕು ದಿನಕ್ಕೆ ಒಂದ್ಸಲ ಅಂತಂದರೆ ಮೇಲಿನ ಮಣ್ಣು ಒಣಗಿದಾಗ ಮಾತ್ರ ಕೊಡುವಂಥ ರೂಢಿನ ಇಟ್ಕೊಂಡಿರ್ತೀವಿ. ಬಟ್ ಬೇಸಿಗೆಯಲ್ಲಿ ಆ ರೀತಿ ಆಗೋದಿಲ್ಲ. ದಿನಕ್ಕೆ ಒಂದು ಟೈಮ್ ಆದರೂ ಮಿನಿಮಮ್ ಆಗಿ ಹಾಕಬೇಕಾಗುತ್ತೆ. ತುಂಬ ಬಿಸಿಲಿದ್ದರೆ ಎರಡು ಟೈಮ್ ನೀವು ಹಾಕ್ಬೋದು. ಬಟ್ ಯಾವುದೇ ಸಕ್ಯುಲೆಂಟ್ಸ್ ಗಿಡಗಳು ನಿಮ್ಮ ಹತ್ರ ಇದ್ದರೆ ಅದಕ್ಕೆ ನೀವು ಎರಡರಿಂದ ಮೂರು ದಿನಕ್ಕೆ ಹಾಕ್ಬೋದು. ಫಾರ್ ಎಕ್ಸಾಂಪಲ್ ನಿಮಗೆ ಸ್ನೇಕ್ ಪ್ಲ್ಯಾಂಟ್ ನಿಮ್ಮಲ್ಲಿತ್ತು, ಜಿ ಜಿ ಪ್ಲ್ಯಾಂಟ್ ಇತ್ತು, ಜೇಡ್ ಪ್ಲ್ಯಾಂಟ್ ಇತ್ತು, ಸಕ್ಯುಲೆಂಟ್ಸ್ದು ಯಾವುದೇ ರೀತಿಯಾದಂಥ ಪ್ಲ್ಯಾಂಟ್ಸ್ಗಳಿಗೆ ಇವಾಗಲೂ ಬೇಸಿಗೆಯಲ್ಲೂ ಕೂಡ ನೀವು ಎರಡರಿಂದ ಮೂರು ದಿನ ಬಿಟ್ಟು ಹಾಕ್ಬೋದು. Because ಆ ಎಲೆಗಳಲ್ಲಿ ಏನಿರುತ್ತೆ ಅಂತಂದರೆ ನೀರು ಸ್ಟೋರ್ ಆಗಿರುತ್ತೆ, ಅದು ಸರ್ವೈವ್ ಆಗಿಬಿಡುತ್ತೆ. ಬಟ್ ದಾಸವಾಳ ಗಿಡಕ್ಕೆ ಹಾಗೇನೇ ನಿಮ್ಮ ಬೇರೆ ಹೂವಿನ ಗಿಡಗಳಿಗೆ ಅಂತಂದರೆ ಗುಲಾಬಿ ಗಿಡಕ್ಕೆ, ದಾಸವಾಳ ಗಿಡಕ್ಕೆ, ಮಲ್ಲಿಗೆ ಗಿಡಕ್ಕೆ ತುಂಬ ಸ್ಟ್ರೆಸ್ಫುಲ್ ಆದಂಥ ಮಂತ್ ಇದು. ಒಂದು ಎರಡರಿಂದ ಮೂರು ತಿಂಗಳು ಇದೇನು ಬಿಸಿಲು ಇರುತ್ತೆ, ತುಂಬ ಚೆನ್ನಾಗಿ ಗಿಡಗಳನ್ನ ಕೇರ್ ಮಾಡಬೇಕಾಗುತ್ತೆ. ಇಲ್ಲ ಅಂದರೆ ಇಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ ಸ್ಕ್ರೀನ್ ಮೇಲೆ, ಈ ರೀತಿ ಆಗೋಗುತ್ತೆ. ಇಲ್ಲಿ ನೋಡಿ, ಮುಟ್ಟಿದ ತಕ್ಷಣ ಎಲೆ ಉದುರು ಹೋಗ್ತಾ ಇದೆ. ಎಷ್ಟು ಚೆನ್ನಾಗಿತ್ತು ಈ ಗಿಡ ಅಂತಂದರೆ ನನ್ನ ಕೇರ್ಲೆಸ್ಸಿಂದ ಅಂತಂದರೆ ಬಿಸಿಲು ತುಂಬ ಬೀಳ್ತಾ ಇತ್ತು. ಬಟ್ ಎರಡರಿಂದ ಮೂರು ದಿನ ನಾನು ಮನೆಯಲ್ಲಿ ಇರಲಿಲ್ಲ. ಸೊ ಅದಕ್ಕೋಸ್ಕರ ಇದು ತುಂಬ ಬಿಸಿಲು ಬಿದ್ದು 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 ಎಲ್ಲ ಮೊಗ್ಗುಗಳು ಕಪ್ಪಗಾಗಿ ಉದುರು ಹೋಗಿದೆ ನಾನು ಬರೋ ಅಷ್ಟೊತ್ತಿಗೆ. ಹಾಗೆಯೇ ಎಲ್ಲ ಎಲೆಗಳು ಕಂಪ್ಲೀಟಾಗಿ ಒಂದು ಎಲೆನೂ ಉಳಿಸಿಲ್ಲ, ಆ ರೀತಿಯಾಗಿ ಬಿದ್ದೋಗಿತ್ತು. ಅದನ್ನು ನಾನು ತೆಗೆದಿಟ್ಕೊಂಡು ನಿಮಗೆ ತೋರಿಸೋಣ ಅಂತ ತೆಗೆದಿಟ್ಕೊಂಡಿದ್ದೀನಿ. ಸ್ವಲ್ಪ ನೀರು ಕೂಡ ಹಾಕಿಟ್ಟಿದ್ದೆ, ಅದು ಮೊಗ್ಗು ಉದುರೋದ್ರಿಂದ ಅದರಲ್ಲಿ ಹೂಗಳು ಕೂಡ ಆಗುತ್ತೆ ಅಂತ. ಇಲ್ಲಿ ನೋಡ್ತಾ ಇದ್ದೀರಾ ನೀವು ಎಷ್ಟು ಕಪ್ಪಗಾಗಿ ಉದುರಿದೆ, ಎಲೆಗಳು ಎಷ್ಟು ಗ್ರೀನಿಶ್ ಆಗಿ ಉದುರಿದೆ. ಹಾಗೆ ಚಿಕ್ಕ ಚಿಕ್ಕ ಸ್ಪಾಟ್ಗಳು ಕೂಡ ಆಗಿದೆ ಬಿಸಿಲಿಗೋಸ್ಕರ. ಸೊ ಇನ್ನೊಂದು ಗಿಡ ನೋಡಿ, ಇದೊಂದು ಆರ್ನಮೆಂಟಲ್ ಪ್ಲ್ಯಾಂಟು, ತುಂಬ ಚೆನ್ನಾಗಿತ್ತು, ರೆಡ್ಡಿಶ್ ಕಲರಲ್ಲಿ ಸಿಗುವಂಥದ್ದು ಇದು, ಅದು ಕೂಡ ಹಾಳಾಗೋಗಿದೆ. ಸೊ ಈ ರೀತಿ ನಿಮ್ಮ ಗಿಡಗಳಲ್ಲೂ ಆಗಬಾರ್ದು ಅಂತಂದರೆ ಒಂದೇ ಒಂದು ಇದಕ್ಕೆ ಸೊಲ್ಯೂಷನ್ ಅಂತಂದರೆ ಈ ಟೈಮಲ್ಲಿ ನೀವು ವರ್ಮಿ ಕಂಪೋಸ್ಟನ್ನು ಯೂಸ್ ಮಾಡಿ. ಇದು ಆರ್ಗ್ಯಾನಿಕ್ ರೀತಿಯಲ್ಲಿ ನಿಮ್ಮ ಗಿಡಗಳಿಗೆ ಫರ್ಟಿಲೈಸ್ ಮಾಡುತ್ತೆ. ಯಾರಿಗೆ ಗೊತ್ತಿಲ್ವೋ ವರ್ಮಿ ಕಂಪೋಸ್ಟ್ ಅಂದರೆ ಏನು ಅಂತ, vermi compost ಅಂತಂದರೆ ಈ ಗೊಬ್ಬರನ ತಗೊಂಡು ಅಂತಂದರೆ ಆಕಳದ್ದು ಏನು ಗೊಬ್ಬರ ಇರುತ್ತೆ ಅಲ್ವಾ, ಸಗಣಿ ಅಂತ ನಾವು ಕರಿತೀವಿ, ಅದಕ್ಕೆ ವರ್ಮ್ಸ್ನ ಬಿಟ್ಟು ಎರೆಹುಳುಗಳನ್ನ ಬಿಟ್ಟು ಅದನ್ನು ಎರೆಹುಳುಗಳು ತಿಂದ ಆದಮೇಲೆ ಎರೆಹುಳುಗಳಿಂದ ಬಂದಂಥ ವೇಸ್ಟನ್ನು ನಾವೇನಂತ ಕರಿತೀವಿ, vermi compost ಅಂತ ಕರಿತೀವಿ. ಗಾರ್ಡನ್ನಲ್ಲಿ ತುಂಬ ಹೆಲ್ಪ್ಫುಲ್ ಆಗುವಂಥದ್ದು, ಹಾಗೆ ಈ ಬೇಸಿಗೆಯಲ್ಲೂ ಕೂಡ ತುಂಬ ಹೆಲ್ಪ್ಫುಲ್ ಆಗುವಂಥದ್ದು ಇದು vermi compost. ಇದು ನಿಮಗೆ ಕೆ ಜಿ ಲೆಕ್ಕದಲ್ಲಿ ಸಿಗುತ್ತೆ. ಒಂದು ಕೆ ಜಿಗೆ ಇಪ್ಪತ್ತು ರೂಪಾಯಿಂದ ಮೂವತ್ತು ರೂಪಾಯಿ ಒಳಗೂ ವೇರಿಯಾಗಿ ನಿಮಗೆ ಸಿಗುತ್ತೆ. ನೀವು ಆನ್ಲೈನು ತೊಗೋಬೋದು, ಆಫ್ಲೈನು ತೊಗೋಬೋದು. ಇದನ್ನು ಯಾವ ರೀತಿ ಯೂಸ್ ಮಾಡೋದು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಇದಕ್ಕೆ ಗಾರ್ಡನರ್ಸ್ ಒಂದು ಹೆಸರನ್ನು ಕೂಡ ಇಟ್ಟಿದ್ದಾರೆ, ಕಪ್ಪು ಬಂಗಾರ ಅಂತ. ಅಷ್ಟು ಒಳ್ಳೆ ಫರ್ಟಿಲೈಸರ್ ಇದು. ನೀವು ಯಾವುದೇ ಫರ್ಟಿಲೈಸರ್ನ ಯೂಸ್ ಮಾಡಿಲ್ಲ ಅಂತಂದರೂ ನಿಮ್ಮ ಗಿಡಗಳಲ್ಲಿ ತುಂಬ ಚೆನ್ನಾಗಿ ಹಚ್ಚ ಹಸಿರಾಗಿರಬೇಕು ನಿಮ್ಮ ಗಿಡಗಳು ಅಂತಂದರೆ ಈ ಒಂದು ಫರ್ಟಿಲೈಸರ್ನ ಯೂಸ್ ಮಾಡಿದರೆ ಸಾಕು. ಇದಕ್ಕೆ ಎಲ್ಲ ಗಿಡಗಳಿಗೆ ಬೇಕಾಗಿರುವಂಥ ಎಲ್ಲ ನ್ಯೂಟ್ರಿಯೆಂಟ್ಸನ್ನು ಕೊಡುತ್ತೆ. ಅಂತಂದರೆ ಮೇನಾಗಿ ಫಾಸ್ಫರಸ್, ಸಲ್ಫೇಟ್, ಎಲ್ಲನೂ ಕೊಡುವಂಥದ್ದು. ಇದು ಗಿಡಕ್ಕೆ ಬೇಕಾಗಿರುವಂಥ ಎಲ್ಲ ನ್ಯೂಟ್ರಿಷನ್ಸ್ ಕೂಡ ಕೊಡುತ್ತೆ. ಹಾಗೆ ಇದನ್ನು ಬೇಸಿಗೆಯಲ್ಲಿ ಯಾಕೆ ನಾವು ತುಂಬ ಹೆಚ್ಚಾಗಿ ಯೂಸ್ ಮಾಡ್ತೀವಿ ಅಂತಂದರೆ, ಇಲ್ಲಿ ನೋಡಿ, ಈ ದಾಸವಾಳ ಗಿಡಕ್ಕೆ ನಾನು ಮೇಲ್ಗಡೆ ಒಂದು ಎರಡು ಇಂಚಷ್ಟು ಮಣ್ಣನ್ನು ಲೂಸ್ ಮಾಡ್ಕೊಂಡಿದ್ದೀನಿ. ಈ ಮಣ್ಣನ್ನು ನಾವೇನು ಲೂಸ್ ಮಾಡ್ಕೊಂಡಿರ್ತೀವಿ ಅದು ಮೇಲೆ ನಾವು ಅದ್ರ ಮೇಲೆ ಇಲ್ಲಿ ವಿಡಿಯೋಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಫುಲ್ ಈ ವರ್ಮಿ ಕಂಪೋಸ್ಟಿಂದ ಒಂದು ಲೇಯರ್ನ ನೀವು ಕಂಪ್ಲೀಟಾಗಿ ಹಾಕ್ಬಿಡಿ. ಈ vermicompost ಏನು ಮಾಡುತ್ತೆ ಅಂತಂದರೆ ಮಾಯ್ಶ್ಚರ್ನ ಹಿಡಿದಿಟ್ಕೊಳ್ಳುತ್ತೆ, ಅಂತಂದರೆ ತೇವಾಂಶವನ್ನು ಹಿಡಿದಿಟ್ಕೊಳ್ಳುತ್ತೆ. ಹೆ ಬೇಗ ಮಣ್ಣಿನ ಮಣ್ಣನ್ನು ಒಣಗೋ ರೀತಿ ನೋಡ್ಕೊಳ್ಳೋದಿಲ್ಲ. ಅಂತಂದರೆ ತೇವಾಂಶ ಹಿಡಿದಿಟ್ಕೊಳ್ಳೋದ್ರಿಂದ ನೀವು ನೀರು ಕೊಟ್ಟಾಗಲೆಲ್ಲ ಸ್ವಲ್ಪ ಸ್ವಲ್ಪವಾಗಿ ಬೇರುಗಳಿಗೆ ನೀರನ್ನು ಸಪ್ಲೈ ಮಾಡ್ತಾ ಇರುತ್ತೆ, ನಿಮ್ಮ ಗಿಡಗಳು ಒಣಗೋದೂ ಇಲ್ಲ. ಹಾಗೆ ಇದು ಬರೀ ಬೇಸಿಗೆಯಲ್ಲೇ ಯೂಸ್ ಮಾಡಬೇಕು ಅಂತ ಇಲ್ಲ, ನೀವು ಎಲ್ಲ ಟೈಮಲ್ಲೂ ಯೂಸ್ ಮಾಡ್ಬೋದು. ಬಟ್ ಬೇಸಿಗೆಯಲ್ಲಿ ನಾವೇನಾದರೂ ಕೆಮಿಕಲ್ ಫರ್ಟಿಲೈಸರ್ನ ಯೂಸ್ ಮಾಡಿದರೆ ಆ ಬಿಸಿಲಿಗೆ ಹಾಗೆ ಕೆಮಿಕಲ್ಗೆ ಗಿಡಗಳು ಸುಟ್ಟೋಗುವಂಥ ಚಾನ್ಸಸ್ ಇರುತ್ತೆ. ಇದು ಪ್ಯೂರ್ ಆರ್ಗ್ಯಾನಿಕ್ ಆಗಿರೋದ್ರಿಂದ ಈ ರೀತಿಯಾಗಿ ನೀವು ಇದನ್ನು ಕಾಂಪೋಸ್ಟ್, ವರ್ಮಿ ಕಂಪೋಸ್ಟನ್ನು ನೀವು ಫರ್ಟಿಲೈಸರ್ ಆಗಿಯೂ ಯೂಸ್ ಮಾಡ್ಕೋಬೋದು. ಹಾಗೆ ಇದನ್ನು ಬಿಸಿಲಿನ ತೇವಾಂಶವನ್ನು ಹಿಡಿದಿಟ್ಕೊಳ್ಳೋಕೆ, ಅಂತಂದರೆ ಬಿಸಿಲಿಂದ ನಿಮ್ಮ ಗಿಡಗಳ ಸೆಕ್ಯೂರ್ ಮಾಡೋಕ್ಕೂ ನೀವು ಇದನ್ನು ಯೂಸ್ ಮಾಡ್ಕೋಬೋದು. ಈ ರೀತಿ ಅಗದ ಆದಮೇಲೆ ಸುತ್ತಲೂ ನೋಡಿ, ನಾ ಎಲ್ಲ ಗಿಡಗಳಿಗೂ ಹಾಕ್ತಾ ಇದ್ದೀನಿ. ತುಂಬ ಬಿಸಿಲಿದೆ. ಸೊ ಒಂದು ಲೇಯರ್ನ ನೀವು ಹಾಕೋದ್ರಿಂದ ನೀವು ಯಾವಾಗ ನೀರು ಹಾಕ್ತೀರಾ ಆವಾಗ ಸ್ವಲ್ಪ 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 ಇದು ಮಾಯ್ಶ್ಚರ್ನ ಹಿಡಿದಿಟ್ಕೊಂಡು ಯಾವಾಗ ಬೇಕೋ ಆವಾಗ ಇದು ಬೇರುಗಳಿಗೆ ಸಪ್ಲೈ ಮಾಡುತ್ತೆ. ನೋಡಿದ್ರಲ್ಲ, ಇದು ಒಂದನ್ನು ಮರೆಯೋಕ್ಕೆ ಹೋಗಬೇಡಿ, ತುಂಬ ಇಂಪಾರ್ಟೆಂಟ್ ಆಗಿರುವಂಥದ್ದು ಗಾರ್ಡನಿಂಗಲ್ಲಿ. ಅದು ಈ ಬೇಸಿಗೆಯಲ್ಲಿ ಈ ಒಂದು ಕೆಲಸನ ಮಾಡೋದ್ರಿಂದ ನಿಮ್ಮ ಗಿಡಗಳು ಎಲೆಗಳು ಉದುರೋದಾಗಲಿ ಹಾಗೆ ಮೊಗ್ಗುಗಳಾಗಿ ಉದುರೋದಾಗಲಿ ಯಾವುದೂ ಆಗೋದಿಲ್ಲ, ಎಲೆಗಳು ಸುಟ್ಟು ಹೋದಂಗೆ ಆಗೋದಿಲ್ಲ. ನೋಡಿದ್ರಲ್ಲ, ಈ ವಿಡಿಯೋ ನಿಮಗೆ ಹೆಲ್ಪ್ಫುಲ್ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಹೆಲ್ಪ್ಫುಲ್ ಆಗಿದ್ದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಷನ್ ಆನ್ ಮಾಡ್ಕೊಳ್ಳಿ. ಹಾಗೇನೇ ಯಾರಿಗೆ ನೀಡ್ ಅನ್ಸುತ್ತೋ ಅವ್ರಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನನ್ನ ಎಲ್ಲ ವಿಡಿಯೋಗಳನ್ನು ನೋಡಿ, ಯಾವುದಾದ್ರೂ ವಿಡಿಯೋಯಿಂದ ನಿಮಗೆ ಹೆಲ್ಪ್ಫುಲ್ ಆಗಿದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.